ಹಾಕವ ಕೈ ಹಾಕವ, ಹ್ಞೂ ಹಂಗೆ ತೀರವ.
ಅವ್ರು ಹಂಗೆ ಮಾಡ್ಕೊಂಡ್ಮೇಲೆ ಬುದ್ಧಿ ಅಕ್ಕ ಅದು ಬಾಬಾ ಮೈದಾಳಿ
ವಾರ ವಾರಗೀತಿ.
ದೊಡ್ಡವ ಇವ್ರ ಅಕ್ಕಳೆ.
ಎಡಗೈ ವರ್ಕ್ ಆಗಲ್ವಾ?
ಹ್ಞೂ ಸರ್.
ಕೈನ
ಈ ಕೈ ಸರ್, ಈ ಕೈ.
ಈ ಕೈ
ತೋರಿಸಿ, ಎಳಿಬೇಡಿ ಸಾಕು, ತೋರಿಸಿ ಅಷ್ಟೇ. ಬಾಯಿಗೂ ಮುಖಕ್ಕೂ ಆಗಿದೆಯಾ?
ನಾವು ಮುಖಕ್ಕಾಗಿದೆ ಸರ್, ತುಟಿ ಉರಿಕಬಿಟ್ಟ ಸರ್.
ತುಟಿ ಸ್ವಲ್ಪ ಮಾತಾಡಿದ್ರ ಸೈಡ್ ಹೋಯ್ತದ ಸರ್.
ಹತ್ತು
ಇನ್ನೊಂದ್ಸರಿ ಆದ್ರ ಮೈಂಡ್ಗೆ ಆಯ್ತದ ಅಂತ ಹೇಳ್ತಾರ ಸರ್.
ಮತ್ತೆ ಸ್ವಲ್ಪ ಮೆಂಟ್ ಮೆಂಟ್ಲಾಗ ಆಡ್ತಾರೆ ಸರ್, ಮೆಂಟ್ ಮೆಂಟ್ಲಾಗ ಆಡ್ತಾರೆ.
ಮೈಂಡ್ಗೆ ಆಯ್ತದ ಅಂತ ಹೇಳತ್ತಾರ
ಹ್ಞೂ.
ಹ್ಞೂ ಯಾರು ಇಲ್ಲ, ಯಾರಿಲ್ಲ, ಸುಮ್ಮನಿರು.
ಯಾರಿಲ್ಲ ಮನೆಗೆ.
ಗೊತ್ತು ತಾನೆ, ಮಾತಾಡ್ಬೇಡ, ಸುಮ್ಗಿರು.
ತುತ್ತರಿತಾರದಮ್ಮ
ಎರಡು ಲಕ್ಷ ಕಟ್ತೀನಿ ಅಂತ ಕಿವಿಗೆ ಹಿಂಡ್ಕೊಳ್ಳಿ ಅಂತ ಹೇಳಿದ್ರು.
ಕಿವಿಗ.
ಹಾಂ,
ಸ್ವಂತ ಅಲ್ಲ.
ಹೌದು ಸರ್, ದೊಡ್ಡಮ್ಮ.
ದೊಡ್ಡವ ಮಗಳು, ದೊಡ್ಡವ ದೊಡ್ಡಮ್ಮನ ಮಗ.
ದೊಡ್ಡಮ್ಮನ ಮಗ. ಏನಾಯ್ತಮ್ಮ ಅವತ್ತು?
ಅವತ್ತು ಸ್ವಾಮಿ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಸ್ವಾಮಿ, ದಯವಿಟ್ಟು ಮನ ತಾಯಿ ಒಚ್ಚಬೇಡಿ ಸ್ವಾಮಿ.
ಹ್ಞೂ
ನಿಮ್ಮ ಪಾದ ಸ್ವಾಮಿ. ಎರಡು ಲಕ್ಷ ಯಾವಕ್ಕೂ ಆಗಲ್ಲ ಕಣಮ್ಮ, ಕಿಮ್ಗಿಂಟ್ಕೊಳಮ್ಮ. ನೀವು ಎರಡು ಲಕ್ಷ ಕೊಟ್ರಿ ಎತ್ತಾಗ ಎಡ್ಗದ್ದಮ್ಮ ಸ್ವಾಮಿ.
ಹ್ಞೂ ಹ್ಞೂ ಅಲ್ಲ, ಮುಂದೆ ಅವಕಾಶ ಮಾಡಿಕೊಡಿ ಅಂತ ಹೇಳಿಲ್ವಾ?
ಮುಂದೆ ಅವಕಾಶ ಮಾಡಿಕೊಡಿ ಸ್ವಾಮಿ, ಹಂಗೆ ಸೊಸಿ ಕಟ್ಟಿ ನಿಮ್ಮ ಋಣನ ಕಳ್ಕೊಡ್ತಾರೆ ಸ್ವಾಮಿ. ಈಗ ಆ ಗಟ್ಟಿಯಾಗಿದ್ರು ಒಳ್ಳೆ ಅವರು ಸುಮಾರಾಗ ಮಕ್ಳಿಗೂ ಕೆಲಸ ಕೊಡ್ತಾ ಇಲ್ಲ ಸ್ವಾಮಿ. ಮಕ್ಳ ಗತಿ ನೋಡಿ ಸ್ವಾಮಿ, ನಿಮ್ದು ಅಮ್ಮಯ್ಯ ಸ್ವಾಮಿ ಅಂತ ಕಾಲು ಬಿದ್ದಿ ಸ್ವಾಮಿ, ತಳ್ಳಿಬಿಟ್ರು ಒಳ್ಳೆ.
ಕರುಣೆ ತೋರಿಸ್ಲೇ ಇಲ್ಲ.
ಇಲ್ಲ ಸ್ವಾಮಿ, ನನಗೂ ಹುಷಾರ್ದವ ಬಿದ್ಕೊಂಡಿತ್ತು ಸ್ವಾಮಿ ಚಿಂತಾಮಣಿ ಕಡೆಯಿಂದ.
ಹ್ಞೂ ಹ್ಞೂ
ಆ ದುಡ್ಡ ನಾನು ಕೊಡ್ತೀನಿ ಅಂದು ಸ್ವಾಮಿ. ಈಗ ಅದು ನನ್ನ ಕಾಯಿಲೆಗೆ ಆಯಿತು ಸ್ವಾಮಿ, ಏನು ಮಾಡೋದು ಸ್ವಾಮಿ, ದಯವಿಟ್ಟು.
ಹ್ಞೂ ಈಗ ಇವ್ರ ಮನೆಯವ್ರಿಗೆ ನೀವೇ ಆಶ್ರಯ ಕೊಟ್ಟಿರೋದಾ, ಇಲ್ಲ ಈ ಮನೆಯಲ್ಲೇ ಕೊಟ್ಟಿದ್ದೀರಾ ಆಶ್ರಯ?
ಹಾಂ ಹ್ಞೂ ಊಟ
ಇವೆಲ್ಲ ನುಂಗ್ಸಿರೋದು ಇವೆಲ್ಲ.
ಹ್ಞೂ ತೋ ಮಾತ್ರೆ ಒಂದೊಂದು ತೋರಿಸಿ ತೋರಿಸಿ.
ಆ ರಿಪೋರ್ಟ್ ಅವೆಲ್ಲ ತೋರಿಸಿ.
ಇದೊಂದು ಕೆಲಸ ಮಾಡೋಣ ಸರ್, ನೀರು ಗೀರು ಕುಡ್ಸೋಣ ಸರ್ ಅವ್ರ ಹೆಂಡತಿ ಕೈಯಲ್ಲಿ.
ನನಗೂ ಕೆಲಸ ಕೊಡ್ದೆ ಸ್ವಾಮಿ. ಮನ ಕಿತ್ಕೊಂಡಾರ ನೀನೆಲ್ಲ ಅದಕ್ಕೆ ಗೇದ್ರ ಗತಿ ಅದೇ ರೀತಿ ಕಾಕ ಗೊತ್ತಾರ
ಆಗಲೇ ಇಪ್ಪತ್ತು ಕಮ್ಮಿ ಸರ್.
ಹೋಯ್ತಗ.
ಏನೋ ಕೊಡ್ತೀನಿ ಅಷ್ಟೇ.
ಹಾ ಅಕ್ಕ, ಮಾತ್ರೆ ತಕೊಳ್ಳಿ, ಬೇಡ.
ನೀವು ಹುಷಾರಾಗಿ ಇಟ್ಕೊಳ್ಳಿ ಅಮ್ಮ ಇದು.
ಇಟ್ಕೊಳ್ಳೋದಿಲ್ಲ.
ಹಂಗೆ ಹಂಗೆ ಇಡು.
ಸಾಕು, ಸುಮ್ಮನಿರು, ನಿನಗೂ ಬಿ ಪಿ ಜಾಸ್ತಿ. ಎತ್ತು ಒರ್ಗಿಸ್ಕವ ನೀನು.
ಕೈಲಾದ ಸ್ವಾಮಿ ನಾವು.
ಬಸ್
ಮಗ, ನೀನು ಎತ್ತು ಒರ್ಗಿಸ್ಕಪ್ಪ. ಹ್ಞೂ, ಹಂಗೆ ಒರ್ಗಿಸ್ಕಪ್ಪ. ಹ್ಞೂ, ಹಂಗೆ ಕೊಟ್ಕೋ ಯಾಕಂಗ.
ಸ್ವಲ್ಪ ಸ್ವಲ್ಪ ಕುಡಿ ಸಾಗ, ಕುಡಿ ಸರ್.
ಬವ್ವ ನೀನವ.
ಬಸ್.
ನಿಧಾನ ಕೊಡಿ, ನಿಧಾನ.
ಈ ಮನೆ ಸೀಜ್ ಆದ್ಮೇಲೆ
ಸೀಸನ್ ಮಾರ್ನಂಗೆ ಹೇಳಿ,
ಹೌದು ಸರ್.
ಸೀಜ್ ಮಾರ್ನಿಂಗ್
ಸೀಸನ್ ಮಾರ್ನಂಗೆ ಅವ್ರಿಗೆ ಸ್ವಲ್ಪ ಬಿ ಪಿ ರೈಸ್ ಆಗ್ಬಿಡ್ತೋಳಿ, ಚೋಕ್ ಆಗ್ಬಿಡ್ತೋಳಿ.
ಸ್ಟ್ರೋಕ್ ಆಯ್ತಾ? ಹಾಂ ಹಾಂ, ಬಿ ಪಿ ರೈಸ್ ಆಗಿ ಸ್ಟ್ರೋಕ್ ಆಗ್ಬಿಡ್ತು. ಸ್ಟ್ರೋಕ್ ಆಗ್ಬಿಡ್ತು.
ಆತ್ಮಹತ್ಯೆ ಮಾಡ್ಕೊಂಡ್ರೆ ಏನು ಮಾಡೋದು ಅಂದದಕ್ಕೆ ಎಕ್ಸ್ಟ್ರಾ ಪೊಲೀಸ್ ಕರೆಸ್ತೀವಿ ಅಂತ ದೌರ್ಜನ್ಯ ಮಾಡಿದ್ರು ಸರ್. ನಾನು ಬಾಗಿಲ್ಗೆ ಅಡ್ಡಾಡ್ಲಾಗ ನಿಂತೀವಿ, ಯಾರನ್ನೋ ಒಬ್ರು ಕರೆಸ್ತೀವಿ ರೀ ಸರ್ ಅಂದದಕ್ಕೆ ಸುಮ್ಮನೆ ಪೇಪರ್ ಅಂಟಿಸ್ತೀನಿ ಅಮ್ಮ ಅಂದ್ಬಿಟ್ಟು ಪೇಪರ್ ಅಂಟಿಸ್ತಾ ಅಂಟಾರ. ಮಾಡಿರೋ ಅಡ್ಗೆ ಬಟ್ಟ ಬರೀ ಎಲ್ಲನೂ ಅಲ್ಲೇ ಬಿಟ್ಬಿಟ್ಟು ಸರ್. ಏನು ಬರೀ ಮಾತ್ರ ಇದು ಎಂಥದಪ್ಪ ಚಾರ್ಜರು ಇಷ್ಟು ಮಾತ್ರ ಎತ್ಕೊಳ್ಳಿ ಅಂತ ಹಾಕೋಗಿ ಸರ್ ಅಂತ ನಾವು ರೇಗಾಡ್ಕೊಂಡು ಹತ್ಕ ಕರ್ದದ್ಕೆ ಏನು ಮಾಡಿದ್ರು ಒಪ್ಪದೆ ಹಾಕ್ಬಿಟ್ಟು ಹೊಂಟೋದ್ರು ಸರ್.
ಸರ್, ಪ್ರಾಬ್ಲಮ್ ಪೇಷಂಟ್ ಸರ್, ಏದ್ ಅಲ್ಲಿ ಹಾಕ ಸರ್.
ಎಷ್ಟು ಲಕ್ಷ ತಗೊಂಡಿದ್ದ ಒಟ್ಟಿಗೆ?
ಅದೇ ಒಂದ್ಸರಿ ಏಳು ಲಕ್ಷ ತಗೊಂಡಿದ್ದ ಸರ್, ಇನ್ನೊಂದ್ಸರಿ ಹದಿನೆಂಟಕ್ಕೆ ಬಂದು ಹನ್ನೆರಡಕ್ಕೆ ಬಂದು ಸರ್, ತಿರ್ಗಾ ಮತ್ತೆ ಈಗ ಹನ್ನೊಂದು ಕಟ್ಟಿ ಅಂದ್ಬಿಟ್ಟು ತಿರ್ಗಿ ಹದಿನಾಲ್ಕನೇ ಕಟ್ಟಿ ಅಂತ ಬಲವಂತ ಮಾಡ್ತಾರ ಸರ್.
ಹಾಂ,
ಅಂದ್ರೆ ಈಗ ಹನ್ನೊಂದು ಕಟ್ಟಿದ್ದೀರಿ, ಆದ್ರೂ ಇನ್ನೂ ಹದಿನಾಲ್ಕು ಕಟ್ಟಿ ಅಂತ ಹೇಳ್ತಿದ್ದಾರೆ.
ಹ್ಞೂ, ಇನ್ನೂ ಹದಿನಾಲ್ಕು ಕಟ್ಟಿ ಅಂತ ಬಲವಂತ ಮಾಡ್ತಾರ ಸರ್.
ಎಷ್ಟು ವರ್ಷ ಆಯ್ತು
ಹದಿನಾಲ್ಕನೇ ಕಟ್ಟಿ ಅಂತ ಬಲವಂತ ಮಾಡ್ತಾ ಇರೋದು ಸರ್. ನಮ್ಮನ್ನ ಮನೇಲೇ ಇರ್ಸ್ಬಿಡ್ನಿಲ್ಲ ಸರ್. ಒಬ್ರು ಕಪ್ಪಿನವ್ರು ಬಂದು ಬಂದು ವಾ ತಿಂಗಳು ತಿಂಗಳು ವಾರ ವಾರ ಬಂದು ಬಂದು ಕಟ್ರೆಮ್ಮ ಕಟ್ರೆಮ್ಮ ಅಂತ ಬಲವಂತ ಮಾಡ್ತಾಯಿದ್ರು ಸರ್.
ಇದೇ ವಾರದ ಕಂತ ತಿಂಗಳ ಕಂತ?
ಹ್ಞೂ, ಎಲ್ಲ ಪೂರ್ತಿ ಮಕ್ಳರ್ ಗಿಕ್ಳರ್ ಎಲ್ಲನೂ ಮಾರಿ ಅಲ್ಲಿಗೆ ಕಟ್ಟೀನಿ ಸರ್. ಪೂರ್ತಿ ಮಾರಾಟಕ್ಕೆ ಮಾರ್ಬಿಟ್ಟ ಸರ್ ಎಲ್ಲನೂ.
ಹ್ಞೂ,
ಮತ್ತೆ ತಿರ್ಗಾ ಹದ್ನಾಲ್ಕು ಕಟ್ಟಿ ಅಂತ ನಮ್ಮನ್ನ ಹಿಡ್ಕೊಳ್ಳಾರ. ಉಣ್ಣಕ್ಕೆ ಊಟ ಊಟ ಇಲ್ಲ ಸರ್. ಎಲ್ಲ ಒಂದು ಐವತ್ತು ನೂರು ಕೊಡ್ತಾರ ಸರ್. ನಾನು ಹೋಗಿ ಬರೀ ನೂರು ರೂಪಾಯಿಗ ಕಂಬಳಗೆ ಏತೀನಿ ಸರ್. ನಾನು ಮಕ್ಕಳು ಮಂಗ ಇವನ್ಗೆಲ್ಲೂ ಕೆಲಸ ಇಲ್ಲ ಸರ್. ಒಂಬತ್ತನೇ ಕ್ಲಾಸ್ ಓದನ.
ನಾ ಗಾರ ಕೆಲ್ಸಕ್ಕೆ ಹೋಗಿದ್ದೇನೆ ಸರ್.
ಕೊಡ್ತೇ ಇಲ್ಲ ಸರ್ ಇಲ್ಲಿ.
ಮಗಳು ಎಂ ಬಿ ಎ ಮಾಡಿದ್ದಾಳೆ, ಎಲ್ಲೂ ಕೆಲಸ ಕೇಳಿದ್ರೆ ಮೈಸೂರೊಳಗೆ ಎಲ್ಲೂ ಕೆಲ ಇನ್ನೊಂದು ಮೂರು ದಿನ ಬಿಟ್ಕೊ ಬನ್ನಿ ಅಮ್ಮ, ನಾವೇ ಫೋನ್ ಮಾಡ್ತೀವಿ ಅಂತಾರ ಸರ್.
ಆಳ್ ಕೆಲ್ಸಕ್ಕೆ ಹೋಗಿದ್ದಾರೆ ಬರ್ತಾ ಇದ್ದೀರಿ ಸರ್. ನಾವೀಗ ಅದು ಎಲ್ಲ ಲಾಕ್ ಇದಾದ್ಮೇಲೆ ಸೀದಾ.
ಕೆಲಸ ಮಾತ್ರ ಇಲ್ಲ ಸರ್. ಜೀವನ ಈ ಥರ ತೊಂದರೆ ಆಗ್ಬಿಟ್ಟದ ಸರ್.
ನಿಮಗೆ ನೋಟಿಸ್ ಗಿಟಿಸ್ ಕೊಟ್ರಾ ಫಸ್ಟು?
ಫಸ್ಟು ನೋಟಿಸ್ ಕಟ್ ಕೊಟ್ಟಿದ್ರು ಸರ್. ಮತ್ತೆ ಎಲ್ಲನೂ ಮಾಡ್ಬಿಟ್ಟನೆ ಬೀಗ ಹಾಕ್ಬಿಟ್ರು ಸರ್. ನೋಡಿ ಸರ್, ನಾವು ಆವಾಗ ಹೆಂಗಿದ್ದೋ ಇವಾಗ ಹೆಂಗಿದ್ದೀವಿ ನೋಡಿ ಸರ್. ಎಲ್ಲ ಹಿಂಗಾಗ್ಬಿಟ್ಟಿದೆ, ಇಲ್ಲ ನಿಂಗೇನು ಕಾಯಿಲೆ ಇತ್ತು ಅಂತ ಕೇಳ್ತಾರೋ ಸರ್. ನಾನು ಮಾಡಿದೋ ಸರ್. ಅವಾಗ ಎಲ್ಲ ಅಲ್ಲೇ ಉಳ್ಕೊಬಿಡ್ತು ಸರ್. ಬರೀ ಚಾರ್ಜರು ಬರೀ ಮಾತ್ರ ಬಿಟ್ರೆ ಇನ್ನೇನು ಇನ್ನೇನು ಎತ್ಕೊಳ್ಳಿ ಅಂತಲೇ ಇಲ್ಲ ಸರ್ ಅವರು.